ಹಲೋ ಫ್ರೆಂಡ್ಸ್, ಬನ್ನಿ ನಿಮಗೋಸ್ಕರ ಹೊಸ್ದಾಗಿ ಬಂದಿರುವಂತಹ ಈಗ ತುಂಬ ಟ್ರೆಂಡಿಂಗಲ್ಲಿರುವಂತಹ ಬೆಳ್ಳಿಯ ಲಾಂಗ್ ಹಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ಬೆಳ್ಳಿಯ ಲಾಂಗ್ ಹಾರದಲ್ಲಿ ಸ್ಟೋನ್ ಹಾಕ್ಬಿಟ್ಟು ಮಾಡಿರುವಂತಹ ಬೆಳ್ಳಿಯ ಸರಗಳಿವು. ಇವನ್ನ ಚಿನ್ನದಲ್ಲೂ ಮಾಡಿಸ್ಕೊಳ್ಳೋರು ಈಗ ತುಂಬ ಜನ ಜಾಸ್ತಿ ಆಗಿದ್ದಾರೆ. ಸೊ ಅದರಲ್ಲೂ ಚಿನ್ನದಕ್ಕಿಂತ ಬೆಳ್ಳೀಲಿ ಮಾಡಿ ಹಾಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ತ್ರೀ ಲೇಯರ್ಸಲ್ಲಿ ಬಂದಿದೆ. ಮಧ್ಯದಲ್ಲಿ ಗೋಲ್ಡ್ ಗೋಲ್ಡ್ ಟೈಪಲ್ಲಿ ಸಣ್ಣ ಮಣಿ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲಿ ಮೇಯ್ನ್ ಪೆಂಡೆಂಟ್ ಮೇಯ್ನ್ ಇನ್ ಏನಪ್ಪ ಅಂದರೆ ಪೆಂಡೆಂಟು ತುಂಬ ದೊಡ್ಡದಾಗಿ ಬಂದಿದೆ. ಮಹಾಲಕ್ಷ್ಮಿ ಡಿಸೈನ್ಸ್ ಇದೆ. ಪೆಂಡೆಂಟು ತುಂಬ ದೊಡ್ಡದಾಗಿ ಬಂದಿರೋದ್ರಿಂದ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಈ ಒಂದು ಹಾರಮ್ ಡಿಸೈನು. ಈ ಸೀರೆಗೆ ಒಂದು ಲುಕ್ ಅಂತಲೇ ಹೇಳ್ಬೋದು ಈ ರೀತಿಯ ಒಂದು ಹಾರ ಹಾಕ್ಕೊಳ್ಳೋದ್ರಿಂದ. So ninety two point five ಸಿಲ್ವರಲ್ಲಿ ready ಆಗಿದೆ ಫ್ರೆಂಡ್ಸ್. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಇಲ್ಲ ಸೊ ಆನ್ಲೈನ್ ಮೂಲಕ ನೀವು ತೊಗೊಳ್ಳೋರಾದರೆ ಸೊ ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಬೇಕು ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದು ಸಲ ವಿಸಿಟ್ ಕೊಡಿ. ಇಲ್ಲ ಅಂದರೆ ಸೊ ಕಾಣುವಂಥ ನಂಬರ್ಗೆ ಒಂದು ಸಲ ಕರೆ ಮಾಡಿದ್ರೆ ನೀವು ಆರಾಮಾಗೆ ಸೊ ನಿಮ್ಮ ಮನೆ ಬಾಗಿಲಿಗೆ ಹಬ್ಬದಕ್ಕಿಂತ ಮುಂಚೆ ತರಿಸ್ಕೊಬೋದು. ಇಷ್ಟು ನೀವು ಅಂಗಡಿಗೆ ಹೋಗಿ ಅಲ್ಲಿ ನೋಡಿ ತೊಗೊಳೋದ್ಕಿಂತ ಸೊ ನೀವು ಆರಾಮಾಗಿ ಇಲ್ಲಿ ನೋಡಿ ಸ್ಕ್ರೀನ್ಶಾಟ್ ತಕ್ಕೊಂಡು ಅದೇ ಸೇಮ್ ಡಿಸೈನ್ಸ್ನ ನೀವು ಅಂಗಡೀಲಿ ಹೋಗಿ ತೆಗೆಸ್ಬಿಟ್ಟು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ತುಂಬಾ ಅನುಕೂಲ ಆಗ್ತಾಯಿದೆ. ಪೆಂಡೆಂಟಲ್ಲಿ ಏನಪ್ಪ ಅಂದರೆ ಮೇಯ್ನ್ ಕಂಟೆಂಟ್ ಬಂದು ವೈಟ್ ಪರ್ಲು ಸೊ ಅಡಾಪ್ಟ್ ಮಾಡಿದ್ದಾರೆ. ವೈಟ್ ಪರ್ಲ್ ಇರೋದ್ರಿಂದ ತುಂಬಾ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಾ ಇದೆ ಪೆಂಡೆಂಟು. ಇದರಿಂದ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಅದ್ಧೂರಿಯಾಗಿ ಕಾಣಿಸುತ್ತೆ. ಮೇಯ್ನ್ ಏನಪ್ಪ ಅಂದರೆ ಗ್ರೀನ್ ಕಲರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಒಂದು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ತೀನಿ. ಬನ್ನಿ ಮತ್ತೊಂದು ಡಿಸೈನ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ನವಿಲ್ಗರಿ ಟೈಪ್ ಇರುವಂತಹ ಇಯರಿಂಗ್ಸು ತುಂಬ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಾಲ್ಕು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಒಂದು ಸಲ ಕರೆ ಮಾಡಿ ಶಾಪ್ಗೆ ವಿಸಿಟ್ ಕೊಡಿ ಫ್ರೆಂಡ್ಸ್. ಬನ್ನಿ, ಹೊಸ್ದಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿರೋರಿಗೆ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಇಪ್ಪತ್ತರಿಂದ ನಲವತ್ತು ಗ್ರಾಮಲ್ಲಿ ರೆಡಿ ಆಗಿದ್ದಾವೆ ಇವು ಬೆಳ್ಳಿ ಬಳೆಗಳು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ, ನಂಬರ್ ಕರೆ ಮಾಡಿ ಆನ್ಲೈನ್ ಮೂಲಕ ತರಿಸ್ಕೊಳ್ಳಿ ಫ್ರೆಂಡ್ಸ್. ನಾನೀಗ ತೋರಿಸ್ತಾ ಇರುವಂಥ ಮೂಗುತಿಗಳು ವೆರೈಟಿ ಕಲೆಕ್ಷನ್ ಮೂಗುತಿಗಳಂತಲೇ ಹೇಳ್ಬೋದು. ಈಗಂತೂ ತುಂಬ ಜನ ಈ ರೀತಿಯ ಮೂಗ್ಬಟ್ಟು ಕೇಳ್ತಾನೆ ಇರ್ತಾರೆ. ಸೊ ಎಲ್ಲಿ ಎಲ್ಲಿ ಸಿಗುತ್ತೆ, ಯಾವ ಅಂಗಡೀಲಿ ಸಿಗುತ್ತೆ, ಎಷ್ಟು ರೂಪಾಯಿ ಏನು ಅನ್ನೋರಿಗೆಲ್ಲ ನಾನು ಹೇಳ್ತಾ ಇದ್ದೀನಿ. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲ ವಿಸಿಟ್ ಕೊಡಿ. ತುಂಬ ತುಂಬ ಅದ್ಧೂರಿಯಾಗಿರುವಂಥ ಮೂಗುತಿನ ಪರ್ಚೇಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.